ಅತ್ತಿ ಅತ್ತಿ ಮಾವನ ಮನ್ಯಾಗ ದಾನ ಧರ್ಮ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಈಕಿ ತವ್ರ ಮನ್ಯಾಗರೆ ಒಂದು ತುತ್ತು ದಾನ ಮಾಡದ ನೀರು ಹಾಕ್ತಿದ್ದಿದ್ದಿಲ್ಲ.
ಹಾ, ಬಾಯಾಗ ಹಾಕ್ತಿದ್ದಿಲ್ಲ ನೀರ.
ಅದ ಗುಣ ಬಿದ್ದಿತ್ತು, ಅದ ಭಾವನ ಇತ್ತು.
ಹೌದು ಹೌದ್ರಲ್ಲ.
ಗಂಡ ಮನೆಗೆ ಬಂದಳ ಯಾವ ನೀಲಾವತಿ, ಮತ್ತ ತನ್ನ ತವ್ರ ಮನ್ಯಾಗ ಹೆಂಗಿತ್ತಲ್ಲ ಪದ್ಧತಿ, ದಿನನಿತ್ಯ ದಾನ ಮಾಡೇ ಒಂದು ತುತ್ತು ಅನ್ನ ತಿನ್ನೋದು.
ಹೌದು ಹೌದು ಹೌದ್ರಿವ.
ಹಿಂಗ ಧರ್ಮ ಇತ್ತಕ್ಕಿದ.
ಇತ್ರಲ್ಲ ನೀಲಾವತಿದು.
ಗಂಡ ಮನೆಗೆ ಬಂದಳು, ಒಬ್ಬ ಜಂಗಮ ಬಂದ ಅಂಗಳಾಗ ನಿಂದಿರ್ತಾನ, ಭಿಕ್ಷಾಂದೇಹಿ ಅಂತೇಳಿ.
ಹಾ ಹೌದ್ರಿವ.
ಭಿಕ್ಷಾಂದೇಹಿ ಅಂತೇಳಿ ನಿತ್ತಾಗ ಬುಟ್ಟಿಯಾಗಿನ ಹಿಟ್ಟು ತಗೊಂಡ ನೀಡ್ಲಾಕ ಬಂದಳ ನೀಲಾವತಿ.
ಹೌದ್ರಿ.
ನೀಲಾವತಿ ಹಿಟ್ಟು ನೀಡೋದು ಅವ್ರ ಅತ್ತಿ ನೋಡಿಳ.
ಹಾ, ನೋಡ್ದಾಗ ಏನಾಯ್ತವ ಮುಂದ?
ಅವ್ರ ಅತ್ತಿ ಅಂದಳು, ಅಲ್ಲ ನಾವು ಮನ್ಯಾಗ ಅದನಿ ಹಿಟ್ಟು ಹಿಟ್ಟು ನೀಡ್ಲತ್ತಿದಿ, ನಾವು ಹಿಟ್ಟು ನೀಡವ್ರ ಅಲ್ಲ, ನಾವು ಯಾರಿಗೆ ಇದನ್ನ ಕುಡವ್ರ ಅಲ್ಲ, ಇನ್ನ ಹೊರಗಿಂದ ಬರ್ಲಿ ಅನ್ನವ್ರ, ಮತ್ತು ನಮ್ಮ ಮನ್ಯಾಗಿಂದ ಹಿಂಗ ನೀ ಎಲ್ಲ ಅಳಗಾಲ ಮಾಡ್ಲತ್ತಿ ಅಂದ್ರೆ ನಾವು ಹೆಂಗ ಉದ್ಧಾರ ಆಗ್ತೀವಿ ಅಂತ ಹೇಳಿ ನೀಲಾವತಿನ ಹೊಡಿ ಬಡಿ ಮಾಡ್ಲಕತ್ತಳ ಅವ್ರ ಅತ್ತಿ.
ಹಾ ಹೌದಲ್ಲ. ಹೌದು, ಕೊಡವ್ರ ಅಲ್ಲ. ಹಾ, ಹೊಟ್ಟಿ ನಮ್ದು ತುಂಬಲಿ. ಹೌದು ಹೌದು ಹೌದ್ರಿ. ಮುಂದೆ ಏನಾಯ್ತ್ರಿವ?
ಏನ್ ಮಾಡ್ತಾಳು ಆಕಿ ಮಗ್ಗ ಹೇಳ್ತಾಳೆ, ಏ ತಮ್ಮ ನೋಡು, ನಿನ್ನ ಹೆಣ್ತಿ ಛತ್ಯಾನ ದುಡದ ತಂದ ಮನ್ಯಾಗಿಡ್ತಿ ಕಿದ್ದದೆಲ್ಲ ದಾನ ಮಾಡ್ಲಕ್ ಹತ್ಯಾಳ.
ಏನ್ ಮಾಡ್ತಾಳ? ಹಾ ಹ್ಞೂ ನೀಲಾವತಿ.
ಯಾವುದೋ ಒಂದು ಮುದುಕ ಬರ್ತೈತಿ, ಕ್ಯಾಮಿ ಅರಿಬಿ ಹಾಕೊಂಡ ಆ ಭಿಕ್ಷಾಂದಿ ಐತೈತಿ ನೀಡ್ತಾಳ.
ಹೌದು.
ಮತ್ತು ಹಿಂಗ ಎಲ್ಲ ಮನ್ಯಾಂದ ಹೊರಗೆ ಕೊಟ್ರೆ ನಾವ್ ಹೆಂಗ ಉದ್ಧಾರ ಆಗ್ಬೇಕು ಓಯಪ್ಪ.
ಹಾ, ಮಗನಿಗೆ ಹೇಳ್ತಾಳ.
ಮಗನಿಗೆ ಹೇಳ್ತಾಳೆ. ಹೇಳಿದ ತಕ್ಷಣ
ಅವಾಗ ಏನ್ ಮಾಡ್ತಾನೋ?
ಕೈಕಾಲ ಕಟ್ಟಿ ಒಗದ್ರ ನೀಲಾವತಿನ ದನಗಳು ದನ ಕಟ್ಟು ದಡ್ಡ್ಯಾಗ ಮೈ ಮ್ಯಾಗಿನ ಸೀರೆ ಕಳಸ್ಕೊಂಡ ಕಂಬಳಿ ಕೋರಿ ಉಡಿಸಿದಳು.
ಹೌದು ಹೌದೇವ. ಹೌದು.
ದನಗಳು ದಡ್ಡ್ಯಾಗ ಹೋಗದ ತಕ್ಷಣ ಹೋಗ್ಲ ನೀ ಕಡೆ ಅಲ್ಲಿ ಒಂದು ಅಗದಾತ್ರಿ.
ಹಾ, ಏನಾಯ್ತೇವ?
ಯಾವ ನೀಲಾವತಿ ಧರಣಿ ಗದರಿಸಿದಂಗ ಅಳ್ಳಾಕ ಚಲೋ ಮಾಡ್ತಾಳ.
ಹೌದೇವ.
ಮುಂದ ಒಂದು ದಗದಾತಿ ಇವ ಜಂಗಮ ವಿಚಾರ ಮಾಡಿದ,
ಹೌದು, ಏನಂತ ಮಾಡಿದ ವಿಚಾರ?
ಬರೇ ನನಗೊಂದು ಮುಟ್ಟಿಗೆ ಹಿಟ್ಟು ನೀಡಿದಕ್ಕಾಗಿ ಇವ್ರಾತಿಕಿನ ಬಡದಾಳು ದನಗಳ ದಡ್ಡ್ಯಾಗ ಹೋಗದಾಳ.
ಹೌದು,
ಸಿದ್ದಪ್ಪ ಸಂಕಪ್ಪ ಬಡದಾಳ ಸಾಕಿನ ತೋಳೂರು.
ಅದೇ ರೀತಿಯಾಗಿ ಸಿದ್ದಪ್ಪ ಕಾಕ ಅವರು ಸಂಕಪ್ಪ ಬಡದಾಳ ಸಾಕಿನ ತೋಳ್ನೂರ ತೋಳ್ನೂರು ಗ್ರಾಮದವರು ನಮ್ಮ ಮೇಳಕ್ಕಾದ್ರೂ ಒಂದು ನೂರ ಮತ್ತು ನಮ್ಮ ಅಪೋಸಿಟ್ ಮೇಳದವ್ರಿಗೆ ಆದ್ರೂ ಒಂದೊಂದು ನೂರು ರೂಪಾಯಿ ಕೊಟ್ಟಾರೆ.
ಒಂದು ನೂರ ಒಂದು ಅವನಿಗೆ ಒಂದು ನೂರು.
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಗಿದ್ದೀನಿ.
ಹೊಲಗು ತಂಗಿ. ಮತ್ತೇನಾಯ್ತ್ರಿ ನೀಲಾವತಿದು ಮುಂದ?
ಅದಕ್ಕೆ
ಹಾ,
ಇವ ಪರಮಾತ್ಮ ವಿಚಾರ ಮಾಡ್ತಾನೆ,
ಏನಂತ ಮಾಡ್ತಾನೆವ?
ಬರೇ ಒಬ್ಬ ಸಾಧು ಹೋಗಿದ್ದಕ್ಕಾಗಿ ದಾನ ಮಾಡಿದಕ್ಕಾಗಿ ಕೈಕಾಲು ಕಟ್ಟಿ ಒಗದಾರಕಿನ ದನಗಳ ದಡ್ಡ್ಯಾಗ.
ಹಾ, ನೀಲಾವತಿನ ಒಗದಾರ್ಲೆ. ಹೌದೇವ.
ಇಟ್ಟು ಎಲ್ಲ ಹೊಡಿ ಬಡಿ ಆದ್ರೂ ಏನು ದಾನ ಮಾಡ್ತಾಳೋ ಏನು ಇಲ್ಲೋ.
ಹಾ, ಪರೀಕ್ಷೆ ಮಾಡೋ ಕಾಲ ಬತ್ರಲೆ.
ಬಂಗಾರ
ಹಾ,
ಅದೇ ರೀತಿಯಾಗಿ ಶ್ರೀಶೈಲಪ್ಪ ಕಾಕ ಬೇರೆ.
ಬಾ
ದೊಡ್ಡಾಟ್ರ ಒಳಗೆ ಏನ್ ಮಾಡ್ತಾರು? ಯಾವ ಭೀಮಗ ಕೀಚಕ ಯುದ್ಧ ನಡೆದಿತ್ತು.
ಗದ ಹಿಡ್ಕೊಂಡು ನಿಂತಿದ್ದ.
ಹಾ, ಭೀಮ ತನ್ನ ಹೆಗಲ ಮೇಲೆ ಗದ ಹಿಡ್ಕೊಂಡು ನಿಂತಿದ್ದ.
ಹ
ಅವಾಗ ಯಾರ್ಯಾರ ಒಬ್ರು ಹಿಂಗೇನು ಬಂದ್ರಲ್ಲ, ಈಗ ನೂರು ರೂಪಾಯಿ ಯಾರು ಐವತ್ತು ರೂಪಾಯಿ ಕೊಡ್ತಾರಲ್ಲ, ಹಾ ಸನ್ನಿವೇಶ ಬಂದಿತ್ತು ಭೀಮಗೆ.
ಹೌದು.
ಭೀಮಗ ಬಂದಾಗ ಒಂದು ಐವತ್ತು ರೂಪಾಯಿ ತೊಗೊಂಡು ಬಂದ್ರು. ಆ ಭೀಮನ ಗದ ಏನು ಹೆಗಲ ಮೇಲೆ ಇತ್ತು ನೋಡ್ರಿ, ಈ ರೊಕ್ಕ ತೊಗೊಂಡು ಚಿರುಣಿ ಅನ್ನುತನ ಸಭಾ ಹೋಗ್ಬಿಟ್ಟಿತ್ತು, ಕೈಯಂದು ರಚ್ಚ ಹೋಗ್ಬಿಟ್ಟಿತ್ತು.
ಸಭಾನು ಹೋತು, ಬಾಯಿಗೆ ನುಡಿನೂ ಹೋತು.
ಹಂಗೆ ಯಾರೂ ಏನೈತ್ರಲ್ಲ, ಈ ಹಾಡ ಮುಗಿದ ನಂತರ ನೀವು ಎಷ್ಟು ಬಕ್ಷೀಸ್ ಕೊಡ್ತೀರಿ ಕೊಡ್ರಿ, ಮತ್ತು ಈ ನಾವು ಹಾಡುವತ್ತೇ ನೀವು ಕೊಟ್ರಿಪ್ಪ ಅಂದ್ರೆ ರಚ್ಚ ಎಲ್ಲ ಕಳಿತೈತಿ.
ಹೌದು ಹೌದು ಹೌದು
ಮತ್ತು ಇವು ಹಾಡು ಮುಗಿದ ನಂತರ ನೀವು ಕಿಶಾಗ ಹಾಕೊಂಡು ಮನೆಗೆ ಹೋಗಿರಿ, ಮತ್ತೆ ಹಂಗೇನು ಮಾಡ್ಲಾಕ ಹೋಗ್ಬೇಡ್ರಿ.
ಕೊಡ್ತಾರ ಅವ್ರು.
ದಯವಿಟ್ಟು ಶಾಂತದಿಂದ ಕುಂತ ಕೇಳ್ಬೇಕಂತ ತಿಳ್ಕೊಂಡು ಕಳಕಳದಿಂದ ಮುಂದೆ ಪದ ಚಾಲು ಮಾಡ್ತೀವಿ.
ಅದಕ್ಕೆ
ಬರ್ರಿ.
ನೀಲಾವತಿ ಹೇಳ್ತಾಳೆ, ಯಾವ ನೀಲಾವತಿ ಇಟ್ಟು ಹೊಡಿ ಬಡಿ ಮಾಡಿದ್ರು ಏನ ದಾನ ಧರ್ಮ ಮಾಡ್ತಾಳೋ ಏನ ಇಲ್ಲೋ ಅಂತ ಹೇಳಿ ಮುಂದೆ ಒಂದ್ ದಿವ್ಸ ಏನಾತ್ರಿ ದಗದ ಭಿಕ್ಷಾ ನೀಡಂತ ಶಿವ ಭಿಕಾರಿಯಾಗಿ ಬರ್ತಾನ ಸಾಕ್ಷಾತ್ ಪರಮಾತ್ಮ.
ಏನಂತ್ರಿ? ಹೌದು. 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 ಏನಾಗ್ತದ ಅವಾಗ? ಹೌದು, ಏನಂತ?
ಬರ್ಬೇಕಾದ್ರ ಹಂಗ ಬರ್ಲಿಲ್ಲ ಅವ.
ಯಾವ ಪ್ರಕಾರ ಬರ್ತಾನ್ರಿ ಬಾ?
ಕಣ್ಣಾಗ ಹುಣ್ಣು ಹುಟ್ಟಿದ್ದು ಕಿವಾ ರಕ್ತ ಸೋರ್ತಿತ್ತ.
ಹೌದು.
ಕೋ ಏನ ಕಿವಾ ರಕ್ತ ಸೋರ್ತಿತ್ತ.
ಏನಂತ?
ಅದಕ್ಕೆ ಮುಂದೆ ಏನಾತ್ರಿಪ್ಪ?
ಏನಾಗ್ತದ? ಆ
ಹಾ ನಡೀಲಿ. ಹೌದು,
ಹೌದು
ಬ್ರಹ್ಮ ಪದವಿಯ ನಾನವಲ್ಲ,
ಹೌದಪ್ಪ,
ವಿಷ್ಣು ಪದ ನಾನವಲ್ಲ, ರುದ್ರ ಪದವಿಯ ನಾನವಲ್ಲ, ಮತ್ತಾವ ಪದವಿಯ ನಾನವಲ್ಲ,
ಹೌದು ಹೌದು ಹೌದಪ್ಪ.
ಶಿವಶರಣರ ಬಾಗಿಲ ಕಾಯುವಂತ,
ಅವಾಗ ಏನಾಯ್ತು?
ಶಿವಶರಣರ ಬಾಗಿಲ ಕಾಯುವಂತ ಸುನಕನಾಗಿ ನಿಲ್ಲಿಸಯ್ಯ ಕೂಡಲ ಸಂಗಮದೇ ದೇವ.
ಏನ್ ಮಾಡ್ತಾನ? ಹೌದು ಹೌದಪ್ಪ,
ಯಾಕಂದ್ರ ಭಕ್ತಿನ ಹಂಗೈತಿ ಅದು.
ಹೌದವ್ವ.
ಭಕ್ತಿ ಐತಪ್ಪ ಅಂದ್ರೆ ಹೆಂಗ?
ಹಾ,
ಭಕ್ತಿ ಒಳಗ ಭಕ್ತಿ ನವವಿಧ ಭಕ್ತಿ ಅದಾವ.
ಅದಾವಲ್ಲ ಇವ,
ಕಾಮಿಕ ಭಕ್ತಿದಿಂದ ದುಡ್ಕೊಂಡ್ರೆ ಏನೂ ಸಿಗಂಗಿಲ್ಲ, ನಿಷ್ಕಾಮ್ಯ ಭಕ್ತಿ ಬೇಕಂತ ಹೇಳ್ತಾರೋ.
ಫೈದೆ ಇಲ್ಲವ. ಹೌದು ಹೌದು,
ಅದಕ್ಕೆ ನೀಲಾವತಿದ ಏನಾತು ನೋಡ್ರಿ ಮುಂದೆ ಸುದ್ದಿ.
ನಡಿಲಿವ.
ಭಿಕ್ಷಾ ನೀಡಂತ ಶಿವ ಭಿಕಾರಿಯಾಗಿ ಬಂದಾನು.
ನಾನು
ಏ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ಪೂರ, ಕಣ್ಣ ತುಂಬ ಸೋರತೈತ್ರಿ ಕಿವ ನ್ಯಾತ್ತರ.
ನೆತರ
ನೋಡಿ ಹೇಸಿಕೊಂಡ್ರ ಸಣ್ಣ ದೊಡ್ಡವರ.
ದೊಡ್ಡವರ
ಏ ಚದುರಿ ನೀಲಾವತಿ ಎದರಿಗೆ ಬಂದಾಳೋ.
ದಾಳು. ಏನಾಯ್ತು ಮುಂದೆ?
ಏ ಯಾಕ ಬಂದ್ರಿ ಜಗದ ಜಂಗಮ, ಊರಿ ಹಸ್ತ ಉಗ್ರ ಗಣ್ಣ ತೆರೆದವರ.
ಸಂಗಮ
ಊರಿ ಹಸ್ತ ಉಗ್ರ ಗಣ್ಣ ತೆರೆದವರ.
ಚರಣದವರ ಗೆಯಾಗ ಗಾಗಿಯಾಗ
ಶರಣ ಹೇಳತಾನು ಶರಣಿ ನೀಲಾವತಿಗೆ,
ಆಗ ಏನಂತ ಹೇಳ್ತಾನೆವ?
ಈಗ ಭಕ್ತಿ ಇಲ್ಲವ ನೀ ಅನ್ನಂಗ ಯಾರ, ನನ್ನ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ನೀವ್ಯಾರ,
ರಾ
ಕಣ್ಣ ತುಂಬ ಸೋರ ತವ್ರಿ ಕಿವ ನೆತ್ತರ.
ಕಿವಿಯಲ್ಲ ತರ
ಏ ಪತಿವ್ರತ್ಯಾರ ತಮ್ಮ ನಾಲ್ಗಿಲೆ ನೆಕ್ಕಿದಾರ.
ಏನೈತವ?
ಏ ನನ್ನ ಕಣ್ಣ ಆಗತಾವ ಹಗುರ ನಿತ್ಯ ನಿಷ್ಠೂರ.
ತವಗರ ಹಾಗೆ ಆಗ ಹಾಗೆ ಆಗ
ಏ ನನ್ನ ಕಣ್ಣ ಆಗತಾವ ಹಗುರ ನಿತ್ಯ ನಿಷ್ಠೂರ.
ಏನೆಷ್ಟೋರ ಹಾಗೆ ಆಗ ಹಾಗೆ ಆಗ
ಬರ್ರಿ ಸ್ವಾಮಿ ನಿಮ್ಮ ಬ್ಯಾನಿ ಬೈಲಾಗಲಿ ಅಂತ.
ಏನು ಮಾಡ್ತಾಳ ತಾಯಿ?
ಏ ನಾಲ್ಗೆ ಹಚ್ಚಿಸಿ ಪತಾಳ ಸುಂದರ. ಎಲ್ಲ ನುಂಗ ತಾಡ್ರಿ ಅವನ ಕಿವ ನೆತ್ತರ.
ತರ
ಜರ ಹೇಸಲಿಲ್ಲ ಮನಸ್ಸಂತ ಧೀರ. ಏ ಕನ್ನಡಿ ಹಂಗ ಅವನ ಕಣ್ಣ ಟಳಕ ಆದೋ.
ಹೌದು, ಏನಾಯ್ತು ಮುಂದ?
ಏ ಮೂಡಿದಂಗ ಹುಣವಿಯ ಚಂದ್ರ ಆತೋ ಚಮತ್ಕಾರ.
ತರ ಮಕರ ಹಾಗೆ ಆಗ ಹಾಗೆ ಆಗ
ಏ ಮೂಡಿದಂಗ ಹುಣವಿಯ ಚಂದ್ರ ಆತೋ ಚಮತ್ಕಾರ.
ಅದು ಚಮತ್ಕಾರ ಹಾಗೆ ಆಗ ಹಾಗೆ ಆಗ
ಆರೋಗ್ಯ ಜಂಗಮನ ಕಣ್ಣ ನೆಕ್ಕಾಗ
ನೀಲಮ ನೀಲಮ ನೀಲಮ
ಅಕ್ಕಿ ಹಣಿಯ ಮ್ಯಾಲಿಂದು ಓದರಿತ ಕೋಕೋಮ.
ಕುಂಕುಮ ಹಾಗೆ ಆಗ ಹಾಗೆ ಆಗ
ಓದರಿದ ಕುಂಕುಮ ಅವನ ಹಣಿಗೆ ಹತ್ತಿತ್ತ ಶಿವನ.
ನಾಮ ಶಿವನಾಮ ಹತ್ತಿದ ಶಿವನಾಮ
ಭಿಕ್ಷಾ ಮಾಡಿಕೊಂಡು ಹೋದ ಪರಮಾತ್ಮ.
ಆತ್ಮ ಹಾಗೆ ಆಗ ಹಾಗೆ ಆಗ
ನೀಲಾವತಿ ಅತ್ತಿ ಕೇಳತಾಳೋ ಎಲ್ಲೋ ಜಂಗ.
ಜಂಗಮ್ ಎಲ್ಲೋ ಜಂಗಮ
ಭಿಕ್ಷಕ ಎಲ್ಲಿಗೆ ಹೋಗಿದ್ಯೋ ಕೋಗ್ರಾಮ.
ಮಾಮ ಹಾಗೆ ಆಗ ಹಾಗೆ ಆಗ
ಏ ಎಲ್ಲಿಗೆ ಹೋಗ್ತಿ ಅಂತ ಅಯ್ಯನ ತರಿಬ್ಯಾಳ, ಎಲ್ಲಿಗೆ ಹೋಗ್ತಿ ಅಂತ
ಹೋಗ್ತಾಳಂತ ಯಾಗ ಕರದಾಳ ಎಲ್ಲಿ ಹೋಗ್ತಾಳಂತ.
ಎಲ್ಲಿಗೆ ಹೋಗ್ತಿ ಅಂತ ಅಯ್ಯನ ತರಿಬ್ಯಾಳು. ಈ ಕಲ್ಲ ತಗೊಂಡಾಳ ಕೈಯಾಗ, ದೌಡಿ ಕಚ್ಚಿ ಹೋದಳ ಅವನ ಮೈ ಮ್ಯಾಗ.
ಯಾಗ ಯಾಗ
ಯಾವತ್ತು ಬರ್ತಿ ಯಾರು ಇಲ್ಲದಾಗ.
ದಾಗ
ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು, ಬೇಡಿ ಬಿಕಾರಿ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌಭದ್ರನ.
ಬಡವರ ಮ್ಯಾಲಾಗ ತುದು ಬದಲಂಗ ಗೆಯಾಗ ಗಾಗಿಯಾಗ ಗೆಯ.
ಏನಾತ್ರಿಪ್ಪ?
ಏನೈತ್ರಿ ಮುಂದ?
ಜಂಗಮ ಬಂದ ಹೇಳ್ತಾನ ನೀಲಾವತಿಗೆ,
ಏನಂತ ಹೇಳ್ತಾರ್ರಿ?
ನನ್ನ ಕಣ್ಣಾಗ್ರೆ ಹುಣ್ಣು ಹುಟ್ಟ್ಯಾವ, ನೆರಿ ಹೊರ್ಯಾವ್ರ ನಾನು ನೋಡುವಾರ, ನಾನು ಬಿಟ್ರ ಮೂರು ಫೂಟ ಅಂತ.